Dharmasthala ಗ್ರಾಮದಲ್ಲಿ ಸಮಾಧಿ ಅಗೆಯುವ ಕಾರ್ಯ ಆರಂಭ ಆಗಿದೆ. ಉಪವಿಭಾಗಾಧಿಕಾರಿ ಸ್ಟೆಲ್ಲಾ ವರ್ಗೀಸ್ ಅವರ ನೇತೃತ್ವದಲ್ಲಿ ಕಾರ್ಯಾಚರಣೆ ಶುರುವಾಗಿದೆ. dharmasthala ಗ್ರಾಮದಲ್ಲಿ ಸಮಾಧಿ ಅಗೆಯುವಂತ ಕಾರ್ಯ ಈಗ ಶುರುವಾಗಿದೆ. ಉಪವಿಭಾಗಾಧಿಕಾರಿ ಸ್ಟೆಲ್ಲಾ ವರ್ಗೀಸ್ ಅವರ ನೇತೃತ್ವದಲ್ಲಿ ಕಾರ್ಯಾಚರಣೆ ಶುರುವಾಗಿದೆ. dharmasthala ಸ್ಥಾನ ಸ್ನಾನಘಟ್ಟ ಬಳಿ ಎರಡನೇ ದಿನದ ಸ್ಥಳ ಮಹಜರು. ನಿನ್ನೆ ಕೂಡ ಸ್ಥಳ ಮಹಜರಾಗಿತ್ತು. ಈಗ ಡಿಗ್ಗಿಂಗ್ ಪ್ರೊಸೀಜರ್ ಶುರುವಾಗಿದೆ. ನೇತ್ರಾವತಿ ಸ್ನಾನಘಟ್ಟ ಬಳಿ ಎಸ್ಐಟಿ ಜೊತೆ ಆಗಮಿಸಿದ್ದಾರೆ ದೂರುದಾರ. ಸಮಾಧಿ ತೆಗೆದು ಅಸ್ಥಿ ಪಂಜರ ಹೊರ ತೆಗೆಯಲಿದ್ದಾರೆ ಎಸ್ಐಟಿ. ಹಾರೆ, ಗುದ್ದಲಿ, ಪಿಕಾಸಿಗಳೊಂದಿಗೆ ಕಾರ್ಮಿಕರು ಆಗಮಿಸಿದ್ದಾರೆ. ಲೈವ್ ಅಪ್ಡೇಟ್ಸ್ ಅನ್ನ ನೀವು ಗಮನಿಸ್ತಾ ಇದ್ದೀರಾ, ಲೈವ್ ವಿಜುವಲ್ಸ್ ಇದು. ಸದ್ಯ ಈಗಾಗಲೇ ಎಸ್ಐಟಿ ಅಧಿಕಾರಿಗಳ ತಂಡ ಜೊತೆಗೆ ಗುತ್ತಿಗೆದಾರರಿರ್ಬೋದು, ಈ ಹಾರೆ, ಪಿಕಾಸಿ, ಗುದ್ದಲಿಯನ್ನ ಇಟ್ಕೊಂಡು ಕಾರ್ಮಿಕರು ಬಂದಿದ್ದಾರೆ. ಈಗಾಗಲೇ ಆದಿತ್ಯ ಹೇಳ್ದಾಗೆ ತಂಡಗಳನ್ನ ಮಾಡಿ ಈಗ ಹದಿಮೂರು ಜಾಗಗಳನ್ನ ಗುರುತಿಸಿರೋದ್ರಿಂದ ಒಂದೊಂದೇ ಸಮಾಧಿ ಅಗೆಯುವಂತ ಕೆಲಸವನ್ನ ಮಾಡ್ತಾರಾ ಅಥವಾ ತಂಡಗಳನ್ನ ನಿರ್ಮಿಸಿ ನೀವು ಆ ಕಡೆ ಆಗಿರಿ ನಾವು ಈ ಕಡೆ ಆಗಿರ್ತೀವಿ ಅಂತ ಸಮಯಾವಕಾಶ ಅಂದ್ರೆ ಸಮಯ ಜಾಸ್ತಿ ಇಲ್ಲದೆ ಇರೋದ್ರಿಂದ ಈ ರೀತಿಯಾಗಿ ಏನಾದ್ರೂ ತಂಡಗಳನ್ನ ನಿರ್ಮಾಣ ಮಾಡಿ ಡಿಗ್ಗಿಂಗ್ ಮಾಡ್ತಾರಾ, ಅದನ್ನು ಕೂಡ ನಾವು ನೋಡ್ಬೇಕಾಗಿದೆ. ಸದ್ಯ ಈಗ ಆ ಪ್ರೊಸೀಜರ್ ಶುರುವಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನಾಲ್ಕು ಕಡೆ ಕೂಡ ಪರದೆಗಳನ್ನ ಹಾಕಿ ಈ ಡಿಗ್ಗಿಂಗ್ ಪ್ರೊಸೀಜರ್ ಶುರುವಾಗುತ್ತೆ. ಅಸ್ಥಿಪಂಜರ ಸಿಗುತ್ತಾ, ಮೂಳೆ ಸಿಗುತ್ತಾ, ಏನಾದ್ರೂ ಅವರ ಮೈ ಮೇಲೆ ಆಭರಣಗಳಿತ್ತು ಅಂದ್ರೆ ಅವುಗಳು ಸಿಗುತ್ತಾ ನೋಡ್ಬೇಕಾಗಿದೆ. ಯಾವ ಸ್ಥಿತಿಯಲ್ಲಿ ಅಲ್ಲಿ ಅಸ್ಥಿಪಂಜರ ಅಥವಾ ಆ ಒಂದು ಮೃತದೇಹ ಕಳೆಬರ ಸಿಗಬಹುದು ಅಂತ. ಯಾಕೆಂದ್ರೆ ಬಹಳ ವರ್ಷಗಳ ಹಿಂದಿನ ಪ್ರಕರಣಗಳ ಆರೋಪ ಇದು. ಹೀಗಾಗಿ ಆತ ಗುರುತಿಸಿರುವಂತ ಜಾಗದಲ್ಲಿ ಅದೇ ಅಕ್ಯುರೇಟ್ ಪ್ಲೇಸಲ್ಲಿ ಸಿಗದೇ ಇರ್ಬೋದು ಎಕ್ಸಾಕ್ಟ್ ಆಗಿ. ಹಾಗಾಗಿ ಅಕ್ಕಪಕ್ಕ ಆಗಿರುವಂಥ ಸಾಧ್ಯತೆ ಕೂಡ ಇದೆ. ಅದೆಲ್ಲ ಪ್ರೊಸೀಜರ್ಸ್ ಕೂಡ ಈಗ ಶುರುವಾಗಿರುವಂಥದ್ದು. ಒಂದು ಸಿಕ್ಸ್ ಫೀಟ್ ಅಗಿಬೇಕಾಗುತ್ತೆ, ಸಮಯ ಬೇಕಾಗುತ್ತೆ. ಕಾರ್ಮಿಕರನ್ನೇನೋ ಅಷ್ಟು ಜನರನ್ನ ಕರ್ಕೊಂಡು ಬಂದಿದ್ದಾರೆ ನಿಜ. ಹದಿಮೂರು ಜಾಗಗಳು ಆಗಿರೋದ್ರಿಂದ ಇದು ಎಷ್ಟೊತ್ತು ಸಮಯವನ್ನ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ. ಯಾವ ಪರಿಸ್ಥಿತಿಯಲ್ಲಿ ಆ ಮೃತದೇಹಗಳು ಸಿಗುತ್ತೆ, ಅಸ್ಥಿಪಂಜರ ಪೂರ್ತಿಯಾಗಿ ಸಿಗುತ್ತಾ? ಇತ್ತೀಚೆಗೆ ಆ ದೂರುದಾರ, ಅನಾಮಿಕ ದೂರುದಾರ ತಲೆಬುರುಡಿಯನ್ನ ಹಿಡ್ಕೊಂಡು ಬಂದು ಏನು ನನಗೆ ಪಶ್ಚಾತ್ತಾಪ ಕಾಡ್ತಾ ಇದೆ ಅಂತ ಹೇಳಿದ್ನಲ್ಲ, ಹಾಗಾಗಿ ಬರೀ ತಲೆಬುರುಡೆ ಸಿಗುತ್ತಾ, ಅಸ್ಥಿಪಂಜರ ಪೂರ್ತಿಯಾಗಿ ಸಿಗುತ್ತಾ, ಸಾಕ್ಷ್ಯ ನಾಶ ಆಗಿದೆಯಾ, ಆಗೋದಕ್ಕೆ ಅವಕಾಶ ಕೊಡಬಾರ್ದು ಅನ್ನುವಂಥ ಕಾರಣಕ್ಕೆ ಎಲ್ಲ ಪ್ರೊಸೀಜರ್ಸ್ ಕೂಡ ಸ್ಪೀಡಾಗೆ ಆಗ್ತಾ ಇದೆ. ನೀವು ಗಮನಿಸ್ತಾ ಇದ್ದೀರಾ. ಎರಡು ದಿನಗಳ ಕಾಲ ವಿಚಾರಣೆ ಆಯಿತು. ಆತನ ವೈಯಕ್ತಿಕ ವಿವರ ಪಡ್ಕೊಂಡ್ರು. ಅಷ್ಟೇ ಅಲ್ಲ, ಈ ಒಂದು dharmasthala ಗ್ರಾಮದಲ್ಲಿ ಎಷ್ಟು ಹತ್ಯೆಗಳಾಗಿದೆ, ನೀನು ಎಷ್ಟು ಹೆಣ ಹೂತಿದ್ಯಾ, ಎಲ್ಲೆಲ್ಲಿ ತೋರಿಸ್ತೀಯಾ, ಅದೆಲ್ಲದ್ರ ಬಗ್ಗೆನೂ ಕೂಡ ಪ್ರಶ್ನೆ ಮಾಡಿದ್ರು. ಆತನ ಮನೆಯ ಬಾಲಕಿಗೂ ಕೂಡ ಲೈಂಗಿಕ ಕಿರುಕುಳ ಆಗಿತ್ತು ಅಂತ ಆತ ಏನ್ ಹೇಳಿದ್ದ ಅದ್ರ ಬಗ್ಗೆನೂ ಕೂಡ ಪ್ರಶ್ನೆ ಮಾಡಿದ್ರು. ತದನಂತರ ನಿನ್ನೆ ಮಧ್ಯಾಹ್ನದ ಅಷ್ಟೊತ್ತಿಗೆ ಸ್ಥಳ ಮಹಜರಿಗೆ ಅಂತ ಅನಾಮಿಕ ದೂರುದಾರನನ್ನ ಕರ್ಕೊಂಡು ಬಂದ್ರು. ಅಲ್ಲಿ ಸ್ಥಳ ಮಹಜರು ಕೂಡ ಆಯ್ತು.
ಹದಿಮೂರರಿಂದ ಹದಿನೈದು ಜಾಗಗಳನ್ನ ಆತ ಗುರುತಿಸಿದ. ತದನಂತರದಲ್ಲಿ ಹದಿಮೂರು ಜಾಗಗಳನ್ನ ಮಾರ್ಕಿಂಗ್ ಮಾಡಲಾಗಿದೆ. ಎಲ್ಲೋ ಬೋರ್ಡ್ ಅನ್ನ ಹಾಕೊಂಡಿದ್ದಾರೆ. ಅಲ್ಲಿ ಎಲ್ಲೆಲ್ಲಿ ಎಲ್ಲೋ ಬೋರ್ಡ್ ಹಾಕಿದ್ದಾರೋ ಅಲ್ಲೆಲ್ಲ ಕೂಡ ಈಗ ಕಟ್ಟುನಿಟ್ಟಿನ ಭದ್ರತೆ ಇದೆ. ಅದರ ಮೂಲಕ ಇವತ್ತು ನೋಡಿ ಕಾರ್ಮಿಕರನ್ನ ಕರ್ಕೊಂಡು ಬಂದು ಈ ಒಂದು ಅಗೆಯುವ ಪ್ರಕ್ರಿಯೆಗೆ ಬೇಕಾಗಿರುವಂತ ಇಡೀ ಎಲ್ಲ ತಂಡ ಇರ್ಬೋದು, ಸಿದ್ಧತೆ ಇರ್ಬೋದು ಮಾಡಿಕೊಂಡು ಈಗ ಆ ಒಂದು ಪ್ರೊಸೀಜರ್ ಅನ್ನ ಶುರು ಮಾಡ್ತಾ ಇದ್ದಾರೆ. ಆದ್ರೆ ಇದು ಹಂತ ಹಂತವಾಗಿ, ಅಂದ್ರೆ ಒಬ್ ಒಂದೊಂದೇ ಶವವನ್ನ ಹೊರಗೆ ತೆಗೆಯುವಂತ ಕೆಲಸವನ್ನ ಮಾಡ್ತಾರ. ಟೀಮ್ ರಚನೆ ಮಾಡಿಕೊಂಡು ಒಂದ್ ಮೂರ್ನಾಲ್ಕು ಜಾಗಗಳಲ್ಲಿ ಏಕಕಾಲದಲ್ಲಿ ಅಗೆಯುವಂತ ಪ್ರಕ್ರಿಯೆ ನಡೆಯುತ್ತಾ ಅದನ್ನ ಕೂಡ ನಾವು ಗಮನಿಸಬೇಕಾಗಿದೆ. ಒಂದಷ್ಟು ಆ, ಅಲ್ಲಿ ಹೇಳೋ ಪ್ರಕಾರ ಸೀನ್ ಆಫ್ ಕ್ರೈಮ್ ಏನಿದೆ ಆ ಜಾಗಗಳನ್ನ ತೋರಿಸುವಂತಿಲ್ಲ. ಕಾರಣ ಸಾಕ್ಷ್ಯ ನಾಶ ಆಗುವಂತ ಸಾಧ್ಯತೆ ಬಹಳ ದಟ್ಟವಾಗಿದೆ. ಹಾಗಾಗಿ ಅಲ್ಲೆಲ್ಲ ಕೂಡ ಮಾಧ್ಯಮಗಳಿಗೆ ಅವಕಾಶ ಇಲ್ಲ. ಸದ್ಯ ನೀವು ಅಲ್ಲಿ ಅಗೆಯೋದಕ್ಕೆ ಅಂತ ಹೋಗ್ತಾ ಇರುವಂತ ಒಂದಷ್ಟು ದೃಶ್ಯಗಳನ್ನ ಗಮನಿಸಬಹುದು. ಮತ್ತೆ ಅಗೆಯುವಂತ ಸಂದರ್ಭದಲ್ಲೂ ಕೂಡ ನಾಲ್ಕು ಕಡೆ ಕರ್ಟನ್ಗಳನ್ನ ಹಾಕೊಂಡು ಡಿಗ್ಗಿಂಗ್ ಪ್ರೊಸೀಜರ್ ಅನ್ನ ಶುರು ಮಾಡ್ತಾರೆ. ಎಸ್ I T ಅಧಿಕಾರಿಗಳ ಜೊತೆಗೆ ದೂರುದಾರ ಇದ್ದಾನೆ. ಆತ ಗುರುತಿಸಿರುವಂತ ಜಾಗಗಳಲ್ಲಿ ಈಗಾಗಲೇ ಆ ಒಂದು ಶವವನ್ನ ಹೊರತೆಗೆಯುವಂತ ಕೆಲಸ ಕಾರ್ಯಗಳೀಗ ಶುರುವಾಗ್ತಾ ಇವೆ. ಕಾರ್ಮಿಕರನ್ನ ಕರ್ಕೊಂಡು ಬಂದಿದ್ದಾರೆ. ಗುದ್ಲಿ ಪಿಕಾಸಿ ಹಿಡಿದು ಅವರು ಬಂದಿದ್ದಾರೆ. ಗಮನಿಸ್ತಾ ಇದ್ದೀರಾ, ಅರಣ್ಯ ಪ್ರದೇಶ ಇದು. ಹಾಗಾಗಿ ಈ ಜಾಗ ಆತ ಏನ್ ಎಲ್ಲೆಲ್ಲಿ ಗುರುತಿಸಿದ್ದಾನೆ ಅದು ಎಕ್ಸಾಕ್ಟ್ ಪ್ಲೇಸಾ ಅಥವಾ ಆ ಕಡೆ ಈ ಕಡೆ ಸ್ವಲ್ಪ ಆದ್ರೂ ಕೂಡ ಮತ್ತೆ ಅಗಿಬೇಕಾಗತ್ತೆ, ಮತ್ತಷ್ಟು ಸಮಯ ಬೇಕಾಗತ್ತೆ. ಸಾಕಷ್ಟು ಕುತೂಹಲ ಇದೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಯಾಕಂದ್ರೆ ಧಾರ್ಮಿಕ ಕ್ಷೇತ್ರದಲ್ಲಿ ಇಂತಹ ಎಲ್ಲ ಅವಘಡಗಳು ಅಥವಾ ಅನಾಹುತಗಳು ಆಗಿದ್ದಾವ, ಇಷ್ಟೆಲ್ಲ ಗಂಭೀರ ಆರೋಪಗಳು ಕೇಳಿ ಬರ್ತಾ ಇದೆಯಲ್ಲ ಅನ್ನುವಂಥ ಕಾರಣಕ್ಕೆ ಸದ್ಯ ಈ ಒಂದು ಪ್ರಕರಣ ಇಡೀ ದೇಶದಾದ್ಯಂತ ಕೂಡ ಸಂಚಲನವನ್ನ ಕ್ರಿಯೇಟ್ ಮಾಡಿದೆ. ಯಾವಾಗ ಈ ಒಂದು ಉತ್ಖನನ ಪ್ರಕ್ರಿಯೆ ಶುರುವಾಗುತ್ತೆ ಅಂತ ಪ್ರತಿಯೊಬ್ಬರು ಕೂಡ ಕುತೂಹಲದಿಂದ ಕಾಯ್ತಾ ಇದ್ರು. ಆದ್ರೆ ಎಲ್ರಿಗೂ ಕೂಡ ಒಂದು ಭರವಸೆ ಇರುವಂತದ್ದೇನು, ಆತ ನೂರಾರು ಶವಗಳನ್ನ ಹೂತಿದ್ದೆ ಅಂತ ಹೇಳ್ತಿದ್ದಾನ್ಲ, ಹತ್ತಾರು ಶವಗಳಾದ್ರೂ ಸಿಕ್ಕರೆ ಸಾಕಪ್ಪ, ಆತ ಮಾಡಿರುವಂತ ಆರೋಪಗಳು ಸಾಬೀತಾಗುತ್ತೆ, ಅಲ್ಲಿಗೆ ನಿಟ್ಟುಸಿರು ಬಿಡ್ತಾರೆ ಜನರು. ಆತ ಮಾಡಿರುವಂತ ಆರೋಪಗಳು ನಿಜ, ಯಾರ್ಯಾರಿಗೆ ಅನ್ಯಾಯ ಆಗಿದೆಯೋ ಅವ್ರಿಗೆ ನ್ಯಾಯ ಸಿಗ್ಬೇಕು, ಆ ನಿಟ್ಟಿನಲ್ಲಿ ಎಲ್ಲಾ ಪ್ರಕ್ರಿಯೆಗಳು ಶುರು ಆಗ್ಬೇಕು ಅಂತ ಎಲ್ಲರೂ ಒತ್ತಾಯಿಸ್ತಾ ಇದ್ರು. ಇನ್ನೂ ಯಾಕೆ ತಡ ಮಾಡ್ತಾ ಇದ್ದೀರಾ, ಬೇಗ ಉತ್ಖನನ ಪ್ರಕ್ರಿಯೆ ಶುರು ಮಾಡಿ ಅಂತಿದ್ರು. ಸಾಕ್ಷ್ಯ ನಾಶ ಆಗೋದಕ್ಕೂ ಮುಂಚೆ ಅಲ್ಲಿಗೆ ಹೋಗಿ ಅಂತಿದ್ರು. ಹಾಗಾಗಿನೇ ನಿನ್ನೆ ಆ ಜಾಗದಲ್ಲಿ ಹದಿಮೂರು ಪ್ಲೇಸ್ಗಳನ್ನ ಗುರುತಿಸಲಾಗಿದೆ. ಆ ಜಾಗಗಳಲ್ಲಿ ಈಗ ಶವ ಸಿಗುತ್ತಾ, ಅದೇ ಮಿಲಿಯನ್ ಡಾಲರ್ ಪ್ರಶ್ನೆ. ಪ್ರತಿಯೊಬ್ಬರಿಗೂ ಕೂಡ ಇದರತ್ತ ಒಂದು ಕುತೂಹಲ ಇದೆ. ಅಲ್ಲಿ ಶವ ಸಿಗ್ಲೇಬೇಕು ಅಂತ ಹೋರಾಟ ಮಾಡುವಂತ ಅದೆಷ್ಟೋ ಸಂಘಟನೆಗಳು, ಅದೆಷ್ಟೋ ಮೀಡಿಯಾಗಳು, ಅದೆಷ್ಟೋ ಜನರು, ಎಷ್ಟೋ ದೂರುದಾರರು, ಎಷ್ಟೋ ತಮ್ಮ ಮನೆಯ ಸದಸ್ಯರನ್ನ ಕಳ್ಕೊಂಡಿರೋರು, ಅವರೆಲ್ಲರೂ ಕೂಡ ಧ್ವನಿ ಏನಿದೆ ಇದರ ಪರವಾಗಿನೇ.
ಹಾಗಾಗಿ ಇವತ್ತಿನ ಈ ಒಂದು ಉತ್ಖನನ ಪ್ರಕ್ರಿಯೆಯಲ್ಲಿ ಹದಿಮೂರು ಜಾಗಗಳಲ್ಲಿ ಹದಿಮೂರು ಶವಗಳು ಸಿಗಬೇಕು. ಅಥವಾ ಸಿಕ್ಕಿಲ್ಲ ಅಂತಂದ್ರೆ ಇನ್ನೂ ಮತ್ತೆ ಆತ ಸ್ಥಳಗಳನ್ನ ಅಥವಾ ಜಾಗಗಳನ್ನ ಗುರುತಿಸುವಂತ ಪ್ರಕ್ರಿಯೆ ಇದೆ. ಇನ್ನೂ ಒಂದು ಮೂವತ್ತು ಜಾಗಗಳನ್ನ ಆತ ಗುರುತಿಸ್ತಾನೆ ಅಂತ ಹೇಳಲಾಗತ್ತೆ. ಮೊದಲು ಇವತ್ತು ಈ ಉತ್ಖನನ ಪ್ರಕ್ರಿಯೆ ಆದ ನಂತರ ಅದಕ್ಕೂ ಕೂಡ ಸಾಕಷ್ಟು ಸಮಯಾವಕಾಶ ಬೇಕಾಗುತ್ತೆ. ನೀವು ಲೈವ್ ವಿಜುವಲ್ಸ್ ಅನ್ನ ಗಮನಿಸ್ತಾ ಇದ್ದೀರಾ. ಅರಣ್ಯ ಪ್ರದೇಶದೊಳಗಡೆ ಈಗಾಗಲೇ ಎಸ್ I T team ಹೊಕ್ಕಿದೆ, ದೂರುದಾರನ ಜೊತೆಗೆ ಹೋಗಿದ್ದಾರೆ. ಈಗ ಅರಣ್ಯ ಪ್ರದೇಶದ ಒಳಗಡೆ ಹೋಗಿರುವಂತ ಕಾರ್ಮಿಕರು, S I T team, ಅನಾಮಿಕ ದೂರುದಾರ, ಗುತ್ತಿಗೆದಾರರು ಅವರೆಲ್ಲರೂ ಕೂಡ ಶವಗಳ ಜೊತೆಗೆ ಆಚೆ ಬರ್ತಾರ, ಶವ ಹೊರಗೆ ತೆಗೆದುಕೊಂಡು ಆಚೆ ಬರ್ತಾರ. ಎಷ್ಟು ಶವಗಳು ಸಿಗುತ್ತೆ ಆ ಜಾಗದಲ್ಲಿ, ಯಾವ ಸ್ಥಿತಿಯಲ್ಲಿ ಇರ್ತವೆ ಆ ಅಸ್ಥಿಪಂಜರ, ಅದೆಲ್ಲವೂ ಕೂಡ ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ. ಉಪವಿಭಾಗಾಧಿಕಾರಿಯಾಗಿರುವಂತ ಸ್ಟೆಲ್ಲಾ ವರ್ಗೀಸ್ ಅವರ ನೇತೃತ್ವದಲ್ಲಿ ನಡೀತಾ ಇರುವ ಕಾರ್ಯಾಚರಣೆ ಇದು. ಎಸ್ I T ತಂಡದಲ್ಲಿ ಪ್ರಾರಂಭದಲ್ಲೇ ಸಾಕಷ್ಟು ಬದಲಾವಣೆಗಳಾಯಿತು, ನೋಡಿದ್ರಿ ನೀವು. ತಂಡ ರಚನೆ ಆದ ಬಳಿಕ ಇಬ್ಬರು ಅಧಿಕಾರಿಗಳು ಹಿಂದೆ ಸರಿದ್ರು, ತದನಂತರದಲ್ಲಿ ಬೇರೆ ಆ್ಯಡ್ ಆದ್ರು. ಸದ್ಯ ಈಗ ಒಬ್ಬೊಬ್ಬರ ಸಹಭಾಗಿತ್ವ ಕೂಡ ಬಹಳಷ್ಟು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಸಮಾಧಿಯನ್ನ ಅಗೆದು ಅಸ್ಥಿ ಪಂಜರವನ್ನ ಹೊರತೆಗಿತಾರ. ರೀಸೆಂಟ್ ಆಗಿ ದೂರುದಾರ ಆತ ಒಬ್ಬನೇ ಅಸ್ಥಿ ಪಂಜರವನ್ನ, ತಲೆಬುರುಡೆಯನ್ನ ಹಿಡ್ಕೊಂಡು ನ್ಯಾಯಾಲಯಕ್ಕೆ ಹಾಜರಾಗಿದ್ದ. ನನಗೆ ಪಶ್ಚಾತ್ತಾಪ ಕಾಡ್ತಾ ಇದೆ, ನೂರಾರು ಶವಗಳನ್ನ ಹೂತಿದ್ದೇನೆ, ಆ ಪಾಪ ನನ್ನನ್ನು ಕಾಡ್ತಾ ಇದೆ, ಇದರಿಂದಾಗಿ ನನಗೂ ಕೆಟ್ಟದಾಗ್ಬೋದು, ನನ್ನ ಫ್ಯಾಮಿಲಿಗೂ ಕೆಟ್ಟದಾಗ್ಬೋದು, ಹಾಗಾಗಿ ನಾನು ಇದಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿದಾರನಾಗಿ ನಿಲ್ತೀನಿ, ಶವಗಳನ್ನ ಹೂತ ಜಾಗವನ್ನ ತೋರಿಸ್ತೀನಿ, ಶವಗಳನ್ನ ಹೊರತೆಗೆಯೋದಕ್ಕೆ ರೆಡಿ ಇದ್ದೀನಿ ಅಂತೇಳಿ ಆತ ಧೈರ್ಯವಾಗಿ.